ಚುನಾವಣೆಯಲ್ಲಿ ಮತಗಳ್ಳತನಕ್ಕೆ ಯತ್ನ ನಡೆದಿದೆ ಎಂದು ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸುವ ಮೂಲಕ ಗಂಭೀರ ಆರೋಪವೊಂದನ್ನು ಮಾಡಿದ್ರು. ಅದಕ್ಕೆ ಪೂರಕವಾಗಿ ಇದೀಗ ಎಸ್ ಐ ಟಿ ತಂಡ ಕಳೆದ ಮೂರು ದಿನಗಳಿಂದಲೂ ಕೂಡ ಕಲಬುರಗಿಯಲ್ಲಿ ಬೀಡುಬಿಟ್ಟು ಇದೀಗ ತನಿಖೆಯನ್ನ ಚುರುಕುಗೊಳಿಸಿರುವಂತದ್ದು. ಏನು ನಿನ್ನೆ ಬಹುದೊಡ್ಡ ದಾಳಿಯನ್ನ ಮಾಡುವ ಮೂಲಕ, ಅಂದ್ರೆ ಬಿಜೆಪಿಯ ಮಾಜಿ ಶಾಸಕರಾದ Subash Guttedar ಅವರ ಕಲಬುರಗಿ ನಗರದ ಗುಬ್ಬಿ ಕಾಲೋನಿ ನಿವಾಸದ ಮೇಲೆ ದಾಳಿ ಮಾಡಿ ಮಾಡುವ ಮೂಲಕ ದಾಖಲೆಗಳ ಪರಿಶೀಲನೆಗೆ ಮುಂದಾಗಿರುವಂತದ್ದು. ಅದಾದ ನಂತರ ಅನೇಕ ಸ್ವರೂಪಗಳನ್ನ ಈ ಪ್ರಕರಣ ಪಡೆದುಕೊಳ್ಳುತ್ತೆ. ಏನು ಕಲಬುರಗಿಯ ಗುಬ್ಬಿ ಕಾಲೋನಿಯಲ್ಲಿ ಆ, ದಾಳಿಗೆ ಎಸ್ ಐ ಟಿ ಟೀಮ್ ಮುಂದಾಗುತ್ತೆ. ಅದನ್ನ ನಂತರ ಆ, ಆಳಂದ ಪಟ್ಟಣದ ರೇವಣಸಿದ್ದೇಶ್ವರ ಕಾಲೋನಿಯಲ್ಲಿರುವಂತಹ Subash Guttedar ಅವರ ನಿವಾಸದ ಬಳಿಗೆ ಕೂಗಳತೆ ದೂರದಲ್ಲಿಯೇ ಆ ದಾಖಲೆ ಪತ್ರಗಳು, ಅಂದ್ರೆ ವೋಟರ್ ಲಿಸ್ಟ್ ಆಗಿರ್ಬೋದು, ಆ ಚುನಾವಣೆಗೆ ಸಂಬಂಧಿಸಿದ ಕೆಲವು ದಾಖಲೆ ಪತ್ರಗಳನ್ನ ಸುಟ್ಟು ಹಾಕಿರುವುದು ಅನು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿರುವುದು. ಅದಾದ ನಂತರ ಎಸ್ ಐ ಟಿ ಅಧಿಕಾರಿಗಳು ಇದೀಗ ಆ, ಕಲಬುರಗಿ ಆಳಂದಕ್ಕೆ ಭೇಟಿ ನೀಡಿದ್ರು. ಇನ್ನು ಆಳಂದ ಪಟ್ಟಣದಲ್ಲಿ ಏನು ಆ ವೋಟರ್ ಲಿಸ್ಟ್ ಆಗಿರ್ಬೋದು, ಚುನಾವಣಾ ಸಂಬಂಧಿಸಿದಂತಹ ದಾಖಲೆಗಳನ್ನ ಸುಟ್ಟು ಹಾಕಲಾಗಿತ್ತು. ಈ ಕುರಿತು ಕೂಡ ತನಿಖೆಗೆ ಮುಂದಾಗ್ತಾರೆ. ಆ ಬಳಿಕ ಎಚ್ಚೆತ್ತಂತಹ ಆ ಶಾಸಕರ ಮಾಜಿ ಶಾಸಕರ ಹಿಂಬಾಲಕರು ಏನು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಶಕಾಪುರ ಸೇತುವೆ, ರಾಜ್ಯ ಹೆದ್ದಾರಿ ಇದೆ ಆ ಶಕಾಪುರದ ಬಳಿ, ಆ ಸೇತುವೆ ಮೇಲಿಂದ ಅಮರ್ಜ ನೀರಿಗೆ ತಂದು ಆ ಅರೆಬರೆ ಸುಟ್ಟಂತಹ ಆ ದಾಖಲೆಗಳನ್ನ ಬಿಸಾಡಿರುವಂತಹ ಪ್ರಕರಣ ಇದೀಗ ಬೆಳಕಿಗೆ ಬಂದಿರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಅಧಿಕಾರಿಗಳು ಚುರುಕಿನ ತನಿಖೆಗೆ ಮುಂದಾಗಿರುವಂತದ್ದು. ಇನ್ನು ಆಳಂದ ಪೊಲೀಸರು ಕೂಡ ಆ ಯಾವ ಯಾವ ವಾಹನದಲ್ಲಿ, ಅಂದ್ರೆ ಮಿನಿ ಗೂಡ್ಸ್ ವಾಹನವನ್ನು ಹಾಗೂ ವಾಹನದ ಮಾಲೀಕನನ್ನ ಇದೀಗ ಆಗ ಈಗಾಗಲೇ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿರುವಂತದ್ದು. ಏನು ಈ ಈ ಎಸ್ ಐ ಟಿ ತಂಡ ಇದೀಗ ಸಾಕಷ್ಟು ಬೆಳವಣಿಗೆಗಳ ಮೂಲಕ ಚುರುಕಿನ ಕಾರ್ಯಾಚರಣೆಗೆ ಮುಂದಾಗಿರುವಂತದ್ದು. ಏನು ನಿನ್ನೆ ಅಷ್ಟೇ ಆ ಗುಬ್ಬಿ ಕಾಲೋನಿಯ ಶಾಸಕರ ಮಾಜಿ ಶಾಸಕರ ನಿವಾಸ ಹಾಗೂ ಅವರದೇ ಒಡೆತನದ ಅಪ್ನಾ ಬಾರ್ ಅಂಡ್ ರೆಸ್ಟೋರೆಂಟ್ ಸೇರಿದಂತೆ ನಾಲ್ಕು ಕಡೆಗಳಲ್ಲಿ ಏಕಕಾಲಕ್ಕೆ ದಾಳಿ ಮಾಡುವ ಮೂಲಕ ಏನು ಮಾಜಿ ಶಾಸಕರಿಗೆ ಶಾಕ್ ಅನ್ನು ನೀಡಿತ್ತು. ಇದೀಗ ಮಾ ಈ ಎರಡನೇ ದಿನವೂ ಕೂಡ ಮಾಜಿ ಶಾಸಕರ ನಿವಾಸದಲ್ಲಿ ಇದೀಗ ಎಸ್ ಐ ಟಿ ತಂಡ ಕಾರ್ಯಾಚರಣೆಗೆ ಇಳಿದಿರುವಂತದ್ದು. ಏನು ಆಳಂದ ಪಟ್ಟಣದ ರೇವಣ ಸಿದ್ದೇಶ್ವರ ಕಾಲೋನಿಯಲ್ಲಿರುವಂತಹ ಮಾಜಿ ಶಾಸಕ Subash Guttedar ಅವರ ನಿವಾಸ ನಿವಾಸದಲ್ಲಿ ಇದೀಗ ಸಿಸಿ ಕ್ಯಾಮೆರಾ ಕೂಡ ವಶಕ್ಕೆ ಪಡೆದು ವಿಚಾರಣೆಗೆ ಮುಂದಾಗಿರುವಂತದ್ದು. ಏನು ಆಳಂದ ಮಾಜಿ ಶಾಸಕರಿದ್ದಾರೆ, ಇವರು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿ ಆರ್ ಪಾಟೀಲ್, ಅಂದ್ರೆ ಸದ್ಯ ಶಾಸಕರಾಗಿರುವಂತಹ ಹಾಗೂ ಮತಗಳ್ಳತನದ ಪ್ರಮುಖ ಆರೋಪವನ್ನ ಮಾಡಿರುವಂತಹ ಬಿ ಆರ್ ಪಾಟೀಲ್ ಅವರ ವಿರುದ್ಧ ಬಿಜೆಪಿಯಿಂದ ಸ್ಪರ್ಧಿಸಿ ಸೋಲನ್ನು ಅನುಭವಿಸಿದ್ರು. ಇದೀಗ ಎಸ್ ಐ ಟಿ ತಂಡ ಎಂಟ್ರಿ ಕೊಡ್ತಿದ್ದಂತೆ ಶಾಸಕರ ಹಿಂಬಾಲಕರು ಇದೀಗ ಮತ ಮತಗಳ್ಳತನದ ಕುರಿತು ಆ ಆತಂಕಗೊಂಡಿದ್ದಾರೆ ಹಾಗೂ ವೋಟರ್ ಲಿಸ್ಟ್ ಅನ್ನ ಸುಟ್ಟು ಹಾಕಿ ಸಾಕ್ಷಿ ಯತ್ನಕ್ಕೆ ಸಾಕ್ಷಿ ನಾಶಕ್ಕೆ ಯತ್ನ ಪಡಿಸಿದ್ದ ಪಟ್ಟಿದ್ದಾರೆ ಎನ್ನುವಂತಹ ಆರೋಪಗಳು ಕೇಳಿಬರ್ತಿದ್ದು. ಇದೆಲ್ಲವೂ ಕೂಡ ಎಸ್ ಐ ಟಿ ತಂಡ ತನಿಖೆಯನ್ನು ನಡೆಸ್ತಿದ್ದು. ಎಸ್ ಐ ಟಿ ತನಿಖೆ ಬಳಿಕವೇ ಸತ್ಯಾಸತ್ಯತೆ ಹೊರಬರಲಿದೆ. Srikanth Biral, Guarantee News, Kalaburagi.